ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ದೇವರ ಸನ್ನಿಧಿಗೆ ಹೋದಂತಹ ಸಂದರ್ಭದಲ್ಲಿ ದೇವರ ದರ್ಶನವನ್ನು ಮಾಡ್ತಾ ಇದ್ದೇವೆ. ದೇವದರ್ಶನವನ್ನು ಮಾಡುವಂತಹ ಸಂದರ್ಭದಲ್ಲಿ ಕೇವಲ ಜಡ ಪ್ರತಿಮೆ ಏನಿದೆ ಅಲ್ಲ, ಅದನ್ನೇ ದೇವರು ಅಂತ ಭಾವಿಸಬಾರದು. ಆ ಜಡ ಪ್ರತಿಮೆಯಲ್ಲಿ ಅಂದರೆ ಪ್ರತಿಮೆಯಲ್ಲಿ ಅದು ಬೆಳ್ಳಿದಾಗಿರ್ಬೋದು, ಕಲ್ಲಿನದಾಗಿರ್ಬೋದು, ಮೂರ್ತಿಯ ಒಳಗೆ ವಿಶೇಷವಾಗಿ ಭಗವಂತನ ತೇಜೋರೂಪ ಇದೆ. ನ ಪ್ರತೀಕೆ ನಹಿ ಸಹ ಅಂತ ಬ್ರಹ್ಮಸೂತ್ರದಲ್ಲಿ ಪ್ರತೀಕವನ್ನ ಪರಮಾತ್ಮ ಅಂತ ತಿಳಿಯಬಾರದು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ತಂತ್ರಸಾರ ಸಂಗ್ರಹದಲ್ಲೂ ಆಚಾರ್ಯರು ಹೇಳುವಂತಹ ಮಾತು, ಗೋಳಕ ದ್ವಿತೀಯಂ ವಿಷ್ಣೋ ತೃತೀಯಂ ವಾ ಪ್ರಕೀರ್ತಿತಂ. ವಿಷ್ಣುವಿನ ಪ್ರತಿಮೆ ಅದು ಕಲ್ಲಿನ ಪ್ರತಿಮೆಯಾಗಿದ್ರೆ ಆ ಪ್ರತಿಮೆಯಲ್ಲಿ ವಾಯುದೇವರ ಒಂದು ತೇಜೋಮಯವಾದ ಪ್ರತಿಮೆ ಇದೆ, ಅದರಲ್ಲಿ ಸಚ್ಚಿದಾನಂದ ಮೂರ್ತಿಯಾಗಿರುವಂತಹ ಭಗವಂತ ಇದ್ದಾನೆ ಅಂತ ಹೇಳಿ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ದೇವಸ್ಥಾನದಲ್ಲಿ ನಾವು ಹೋದಂತಹ ಸಂದರ್ಭದಲ್ಲಿ ಯಾವುದೇ ದೇವಸ್ಥಾನಗಳಾಗಿರಬಹುದು, ಮತ್ಸ್ಯ ಕುರ್ಮಾದಿ ರೂಪಗಳನ್ನು ಚಿಂತನೆ ಮಾಡಬೇಕು. ಕೇಶವಾದಿ 24 ರೂಪಗಳು, ಕೃದ್ಯೋಲ್ಕಾದಿ ಪಂಚರೂಪಗಳು, ವಿಮಲಾದಿ ನವರೂಪಗಳು, ವಾಸದೇವಾದಿ 5 ರೂಪಗಳು, ವಿಶ್ವತೇಜಸಾದಿ 8 ರೂಪಗಳು, 50 ವರ್ಣವಾಚ್ಯ ರೂಪಗಳು, ಆಜಾದಿ ರೂಪಗಳು ಅಂತ ಕರೀತಾರೆ, ನಾರಾಯಣಾದಿ ಶತರೂಪಗಳು, ಶರೀರದಲ್ಲಿರುವಂತಹ 72,000 ನಾಡಿಗತವಾಗಿರುವಂತಹ ಸ್ತ್ರೀ ಪುರುಷ ನಾಡಿಗಳಲ್ಲಿರುವಂತಹ ರೂಪಗಳು, ಅನಂತ ವೇದ ರಾಶಿಗಳಿಂದ ಪ್ರತಿಪಾದ್ಯವಾಗಿರುವಂತಹ ಭಗವಂತನ ರೂಪಗಳು, ದೇಹದ ಆಸ್ತಿಗಳಲ್ಲಿರುವಂತಹ 360 ರೂಪಗಳು, ಎಲ್ಲ ಕ್ಷೇತ್ರಗಳಲ್ಲಿ ವಾಸ ಮಾಡುವಂತಹ ನಿತ್ಯದಲ್ಲಿ ಆ ಭಗವಂತನ ಅತ್ಯದ್ಭುತವಾದ ರೂಪಗಳು, ಸಾಲಿಗ್ರಾಮಗಳಲ್ಲಿ ಭಗವಂತ ಜ್ಞಾನಿಗಳ ಮುಖಾಂತರವಾಗಿ, ಅದು ಶ್ರೀಮದಾಚಾರ್ಯರಾಗಿರ್ಬೋದು, ವ್ಯಾಸರಾಜರು, ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ರಘುತ್ತಮರು, ಎಲ್ಲ ಜ್ಞಾನಿಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ಪ್ರತಿಮೆಗಳಾಗಿರ್ಬೋದು, ಅವೆಲ್ಲವನ್ನ ದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಈ ಅನುಸಂಧಾನ ನಮಗೆ ಬರಬೇಕು. ಆಗ ಮಾತ್ರ ಫಲ ಬರಲಿಕ್ಕೆ ಸಾಧ್ಯ. ಸಾಲಿಗ್ರಾಮದಲ್ಲಿ ಭಗವಂತನ ವಿಶೇಷ ಸನ್ನಿಧಾನ ಇದೆ ಅಂತ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತೆ.
ಪೂಜೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಭಗವದ್ರೂಪಗಳ ಚಿಂತನೆಯನ್ನ ಮಾಡ್ತಾ, ಅನೇಕ ಭಗವದ್ರೂಪಗಳಿದ್ದಾವೆ, ಆ ಎಲ್ಲಾ ರೂಪಗಳ ಒಂದು ಐಕ್ಯ ಚಿಂತನೆಯನ್ನ ನಾವು ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಅಷ್ಟು ಆಗ್ಲಿಲ್ಲ, ಕೊನೆಗೆ ಪರಿಚಿತವಾಗಿರುವಂತಹ 24 ಕೇಶವಾದಿ ರೂಪಗಳು, ನೀವು ಪೂಜಾ ಮಾಡೋದು ರಾಮದೇವರಾಗಿರ್ಬೋದು, ವೇದವ್ಯಾಸ ದೇವರಾಗಿರ್ಬೋದು, ಸಾಲಿಗ್ರಾಮವೇ ಆಗಿರ್ಬೋದು, ಅಲ್ಲಿ ಎಲ್ಲಾ ಭಗವಂತನ ರೂಪಗಳನ್ನ ಐಕ್ಯ ಚಿಂತನೆಯನ್ನ ಮಾಡಿ ಎಲ್ಲವೂ ಒಂದೇ, ನೇಹನ ನಾಸ್ತಿಗಿಂಚನ ಅನ್ನುವಂತಹ ಶುದ್ಧವಾದ ಭಾವನೆಯಿಂದ ಭಗವಂತನನ್ನ ಪೂಜೆ ಮಾಡಬೇಕಪ್ಪ. ಅದರಲ್ಲೂ ಭಗವಂತನ ರೂಪಗಳಿಗೆ ಅನುಸಾರವಾಗಿ ಭಗವಂತನ ಆಭರಣಗಳು, ಆಯುಧಗಳು, ಆ ಭಂಗಿ, ಭಗವಂತನ ರೂಪಗಳ ಭಂಗಿಯನ್ನ ಚಿಂತನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದೆಲ್ಲವೂ ಭಗವಂತನ ವಿಶೇಷ ಸಾನ್ನಿಧ್ಯವನ್ನು ಕೊಡುವಂಥದ್ದು. ವೇದವ್ಯಾಸ ರೂಪ, ಪುಸ್ತಕ, ಮಾಲೆ, ಆಮೇಲೆ ಕೃಷ್ಣಾಜಿನ, ಇವೆಲ್ಲವನ್ನ ನಾವು ಧ್ಯಾನ ಮಾಡ್ತೀವಿ. ಹಯಗ್ರೀವ ರೂಪ ಜ್ಞಾನದ ರೂಪವಾಗಿರುವಂಥದ್ದು. ರಾಮರೂಪ ಆದ್ರೆ ಬಿಲ್ಲು ಮತ್ತು ಬಾಣ, ಕೃಷ್ಣ ರೂಪ ಆದ್ರೆ ಚಕ್ರ, ಕೊಳಲು, ಇವೆಲ್ಲವನ್ನ ಹೇಗೆ ನಾವು ಚಿಂತನೆಯನ್ನ ಮಾಡಬೇಕು ಅಂತ ತಂತ್ರಸಾರ ಸಂಗ್ರಹದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೌಂದರ್ಯ ಸಾರ ಮರಿಶಂಕ ವರಾಭಯಾನಿ, ವರಮುದ್ರೆ ಅಭಯ ಮುದ್ರೆ. ಕೃಷ್ಣ ಪರಮಾತ್ಮನ ಧ್ಯಾನವನ್ನ ಮಾಡಬೇಕಾದ್ರೆ ಭಾಸ್ವತ್ ಕೌಸ್ತುಭ ಭಾಸಕಂ ಅಂತ ಹೇಳಿ ದ್ವಾದಶ ಸ್ತೋತ್ರದಲ್ಲಿ ಆಚಾರ ವರ್ಣನೆ ಮಾಡ್ತಾರೆ. ಕೌಸ್ತುಭ ಮಾಲೆಯನ್ನ ಭಗವಂತ ಧಾರಣೆ ಮಾಡಿದ್ದಾನೆ. ಅಂದ್ರೆ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಭಗವಂತನ ರೂಪವನ್ನ ಚಿಂತನೆ ಮಾಡೋದ್ರ ಕಡೆ ನಮ್ ಗಮನ ಇರಬೇಕು. ಲೌಕಿಕವಾದ ಯಾವ ವಿಷಯವನ್ನು ಮಾತಾಡಬಾರದು ಅಂತಾರೆ. ಅವನು ಧರಿಸಿರುವಂತಹ ಆಭರಣಗಳು, ಅವನ ಸುಂದರವಾದ ರೂಪ, ಅಲಂಕಾರ ಮಾಡಿರುವಂತಹ ಅನೇಕ ವಿಧವಾದ ಹೂವುಗಳಿಂದ ಅಲಂಕಾರ ಮಾಡಿರ್ತಾರೆ. ಆಯಾ ಅಭಿಮಾನಿ ದೇವತೆಗಳಿದ್ದಾರೆ. ಹೂವಿಗೆ ಒಂದೊಂದು ಹೂವಿಗೆ ಒಂದೊಂದು ದೇವತೆ ಇದ್ದಾರೆ. ಅದರಲ್ಲೂ ಪಾರಿಜಾತ ಹೂವಿಗೆ ಹನುಮಂತ ದೇವರು ಅಭಿಮಾನಿಯಾಗಿರುವಂಥವ್ರು. ವಿಶೇಷವಾದ ಫಲ ಬರ್ತದೆ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ. ಯೋಗ ದೀಪಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ, ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತ ದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶಿಷ್ಯತೆ ಜ್ಞಾನ ಪುಷ್ಪಂ ತಪಃ ಪುಷ್ಪಂ ಧ್ಯಾನ ಪುಷ್ಪಂ ಚ ಸಪ್ತಮಂ ಸಪ್ತಂ ಚೈವಾಷ್ಟಮಂ ಪುಷ್ಪ ಮೇಭಿಸ್ತುಷ್ಯತಿ ಕೇಶವಃ. ಹೂವಿಲ್ಲ ನಮ್ಮ ಹತ್ರ, ನಮ್ಮ ಮನೆಯಲ್ಲಿ ಹೂ ಬೆಳೆಯೋದಿಲ್ಲ, ನಾವೇನ್ ಮಾಡಬೇಕು ಅಂತ ಯಾರಿಗಾದ್ರೂ ದಾರಿಯಲ್ಲಿ ಯಾವುದೋ ಸಂಚಾರ ಮಾಡ್ತಿರ್ತಾರೆ, ಪ್ರಯಾಣದಲ್ಲಿರ್ತಾರೆ, ತುಳಸಿ ಮಾತ್ರ ಸಿಕ್ಕಿರುತ್ತೆ, ಹೂ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ನಿತ್ಯದಲ್ಲೂ ಭಗವಂತನಿಗೆ 8 ಪುಷ್ಪಗಳನ್ನ ಏರಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅಹಿಂಸಾ ಪ್ರಥಮಂ ಪುಷ್ಪಂ, ಯಾರಿಗೂ ಮನಸ್ಸಿಗೆ ನೋವು ಮಾಡಬಾರದು, ಹಿಂಸೆಯನ್ನ ಮಾಡಬಾರದು. ಇಂದ್ರಿಯ ನಿಗ್ರಹ ಇರಬೇಕು. ಸರ್ವಭೂತದಯ, ಎಲ್ಲರ ಮೇಲೆ ದಯ ಇರಬೇಕು. ಕ್ಷಮ ಮಾಡೋ ಗುಣ ಇರಬೇಕು. ಜ್ಞಾನವನ್ನ ಪಡೆಯೋ ಹಾಗಿರಬೇಕು. ತತ್ವಜ್ಞಾನವನ್ನ ಪಡೆಯಬೇಕು. ತಪಸ್ಸನ್ನ ಮಾಡಬೇಕು. ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಅದು ಒಂದು ದೊಡ್ಡ ತಪಸ್ಸು. ಭಗವಂತನ ಸ್ಮರಣೆಯನ್ನ ನಿತ್ಯದಲ್ಲಿ ಯಾವಾಗಲೂ ಬಾಯಿಂದ ಮಾಡೋದು. ಹಿರಿಯರಲ್ಲಿ ಭಗವಂತನ ಸನ್ನಿಧಾನ ಇದೆ, ಅಲ್ಲಿ ಭಗವಂತನ ಉಪಾಸನೆ ಮಾಡುವಂಥದ್ದು ಧ್ಯಾನ ಮತ್ತು ಸತ್ಯ. ಸತ್ಯ ಅಂದ್ರೇನು? ಇದ್ದಿದ್ದ ಹಾಗೆ ಮಾತಾಡೋದಲ್ಲ. ಯತ್ಸತಾಂ ಹಿತಮತ್ಯಂತಂ ತತ್ ಸತ್ಯಂ ಇತಿ ಚಕ್ಷತೆ. ಆಚಾರ್ಯರು ಕೊಟ್ಟಿರುವಂತಹ ಸಂದೇಶ ಇದು. ಸಜ್ಜನರಿಗೆ ಹಿತವಾದದ್ದು ಯಾವುದು ಅದು ಸತ್ಯ ಅಂತ ಅನ್ನಿಸ್ಕೊಳ್ತದೆ. ಆ ರೀತಿಯಾಗಿ 8 ಭಾವಪುಷ್ಪಗಳನ್ನ ನಿತ್ಯದಲ್ಲಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಭಗವಂತ ನಿಂತಿರುವ ಪ್ರತಿಮೆಯಾದರೆ ಭಗವಂತ ಅನುಗ್ರಹ ಮಾಡಲಿಕ್ಕೆ ನಿಂತಿರ್ತಾನೆ. ಅಷ್ಟು ಉತ್ಸಾಹ, ಭಗವದ್ಭಕ್ತರನ್ನ ರಕ್ಷಣೆ ಮಾಡ್ತೀನಿ ನಾನು ಅಂತ ಹೇಳಿ. ಮಲಗಿರುವಂತಹ ಪ್ರತಿಮೆಯಾದ್ರೆ, ಕುಳಿತಿರುವಂತಹ ಪ್ರತಿಮೆಯಾದ್ರೆ ಒಂದೊಂದು ಸಂದೇಶವನ್ನು ನೀಡ್ತಾ ಇರ್ತಾವೆ ಪ್ರತಿಮೆಗಳಲ್ಲಿ. ಆ ಭಗವಂತನ ವಿಶೇಷವಾದ ಆ ಗುಣಲಕ್ಷಣಗಳನ್ನ ಗುರುಮುಖದಿಂದ ತಿಳಿದು ಭಗವಂತನ ಉಪಾಸನೆಯನ್ನ ಮಾಡಬೇಕಪ್ಪ. ಪ್ರತಿಮೆ ದೇವರ ವ್ಯಕ್ತಿತ್ವವನ್ನ ಸೂಚಿಸುವಂತಹ ಸಂಕೇತ ಮಾಡುವಂಥದ್ದು. ಅದನ್ನ ನೆನಪಿಟ್ಟುಕೊಂಡು ಜ್ಞಾನಿಗಳು, ಭಗವದ್ಭಕ್ತರು ಹೃದಯದಲ್ಲೇ ಭಗವಂತನನ್ನ ಕಾಣ್ತಾರೆ. ಪ್ರಹ್ಲಾದನಂತಹ ಭಕ್ತ ಕಂಬದಲ್ಲೇ ನರಸಿಂಹದೇವರನ್ನ ಕಂಡಂತಹ ಮಹಾ ಜ್ಞಾನಿ. ಆ ಯೋಗ್ಯತೆ ನಮ್ಮಲ್ಲಿಲ್ಲ ಅಂತ ಆದ್ರೆ ಭಗವಂತನನ್ನ ಪ್ರತಿಮೆಯಲ್ಲಿ, ಸಾಲಿಗ್ರಾಮದಲ್ಲಿ, ಆಕಳಿನಲ್ಲಿ, ತುಳಸಿಯಲ್ಲಿ ಆ ಭಗವಂತನ ವಿಶೇಷ ರೂಪಗಳನ್ನ ಕಂಡು ಚಿಂತನೆಯನ್ನ ಮಾಡಬೇಕು. ಅದರಲ್ಲೂ ದೇವತೆಗಳ, ದೇವರ, ಭಗವಂತನ ಅನುಸಂಧಾನವನ್ನ ಆ ಪ್ರತಿಮೆಯಲ್ಲಿ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಮಂಗಳಾರತಿ ಮಾಡ್ತಿರ್ತಾರೆ, ಘಂಟೆ ಬಾರಿಸ್ತಾರೆ, ಶಂಖವನ್ನು ಊದ್ತಾರೆ. ಆ ಕಡೆ ನಮ್ಮ ಗಮನ ಇರಬಾರ್ದು. ನಮ್ಮ ಗಮನ ಭಗವಂತನ ಎಡೆ ಇರಬೇಕು. ಭಗವಂತನ ಸಚ್ಚಿದಾನಂದ ಮೂರ್ತಿಯನ್ನ ಧ್ಯಾನವನ್ನ ಮಾಡ್ತಾ ಆ ಭಗವಂತ ಮಾಡಿರುವಂತಹ ಅತ್ಯದ್ಭುತವಾದ ಉಪಕಾರವನ್ನ ನಿತ್ಯದಲ್ಲಿ ಕ್ಷಣ ಕ್ಷಣಕ್ಕೆ ಭಗವಂತನನ್ನ ಸ್ಮರಣೆ ಮಾಡೋದೇ ಅದು ನಿಜವಾದ ಪ್ರತಿಮೆಯಲ್ಲಿ ದೇವರ ದರ್ಶನ ಮಾಡುವಂಥದ್ದು ಅಂತ ಹೇಳಿ ಸಾಧಕರಿಗೆ ಕಿವಿಯ ಮಾತನ್ನ ಶಾಸ್ತ್ರ ನಮಗೆ ನೀಡ್ತಾ ಇರುವಂಥದ್ದು.